क्या कहते? ना.
ಇದು ನಿರ್ಮಲ ಓ. ಕಾಳ ಸಿಗತೈತಿ, ಕಾಳ ಸಿಗತೈತಂತ ಮತ್ತೆ.
ಭಾಳ ಸೀಳ್ದು ಭಾಳ ತಾತೆ.
ಮೂರ್ಸಲೇ ಇಳ್ದತ್ತ.
ಹೇಳಿ ಬೇಡ.
ಇಲ್ಲ ಆ ಜರ
ಈಗ ಒಂದ್ ಕೈಲಿ ತಡಿ ಬರ್ತಾನೆ ತಡಿ.
ಬಿಡಿ.
ಏ ಕಡಕ್ ತಗದ ಬಿಡು.
ಕುಡ್ಗೆ
ಬೇಡ ಬೇಡ, ಬಿತ್ತರಿ.
ಅಷ್ಟೇ ಉಳ್ದು ಏನ್ರಿ ಇನ್ನ?
ಎರಡು ಸೇರು ಹಾಕಿದ್ರಿ.
ಹಾಂ ರೀ,
ಎರಡು ಪ್ಯಾಕೆಟ್.
ಉಳ್ದು ಏನ್ರಿ? ಎಷ್ಟು ಉಳ್ದು ರೀ?
ಏಕ್ ಪ್ಯಾಕೆಟ್ ಬರ್ತದೆ, ಒಂದು ಪ್ಯಾಕೆಟ್ ಉಳ್ತಾವ.
ಅಷ್ಟು ಕಡಿಮೆ. ಇದು ಎರಡು ಸಾಲಿಂದ.
ಹಾಂ.
ಒಂದು ಪ್ಯಾಕೆಟ್ ಬರೋಬ್ಬರಿ ಆಕೈತೇನ್ರಿ?
ಒಂದ್ ಪ್ಯಾಕೆಟ್ ಮ್ಯಾಗ ಒಂದು ಸೊಕ್ಕಿದ್ದು.
ಒಂದು ಪೀಸ್ ಹಾಕಿದ್ರು.
ಒಂದು ಸರಿ ಮೂರು ಸೇರು ಅದ.
ಎಕರೆಗೆ 3 ಸೇರು.
ಏ ನಾಲ್ಕು ಸೇರು ಭಾಳ ಆಡೋ, 4 ಸೇರು ಹೋಗ್ತಾವು.
ಎಕರೆಗೆ 3
ನಾ ಎತ್ತಿಲ್ ಬಿತ್ತೀನಲ್ಲ 3 ಸೇರು.
ಎಕರೆ ಕೊಟ್ಟು ಎತ್ತಂದ್ರೆ ಅದು ಅಲ್ಲಿ.
ಅಷ್ಟು ತಳಾಕತ್ತದ ಮಾತ್ರ.
ಮತ್ತು 4 ಕೆಜಿ ಉಳ್ದ ಬಿಡ್ತದೆ.
ಹಾಂ,
1 ಕೆಜಿ ಹೋಗಿರ್ತಾರೆ, 5 ಕೆಜಿ ಇವು.
5 ಕೆಜಿ 1 ಕೆಜಿ.
5 ಕೆಜಿ, 5 6 ಕೆಜಿ ಹೋಗುತ್ತೆ.
ಹಾಂ,
ಹ್ಞೂ, ಅಷ್ಟೇ ಏನ್ರಿ?
ಬರೋಬ್ಬರಿ ಐತೆ, ಬರೋಬ್ಬರಿ ಐತೆ.
ಹಾಂ, 6 ಕೆಜಿ.
4 ಸೇರು ಆದ್ರೆ ಅಡು ಭಾಳ
ಅಡು ಭಾಳ.
ಹ್ಞೂ ಹ್ಞೂ.
ಉಪಯೋಗ ಇಲ್ಲ.
ಸೇರಿನ ಲೆಕ್ಕಕ್ಕೆ ಹೋಗೈತ್ರಿ.
ಸೇರಿನ ಲೆಕ್ಕ ಹೋಗುತ್ತೆ.
ಕೆಜಿಗೆ ಸೇರಿನ ಮ್ಯಾಗ ಬರ್ತಾವ್ರಿ.
ಅದ್ರಾಗೇನು ಸೆಟ್ ಇರ್ತೇನ್ರಿ ಇಷ್ಟ ಹೋಗ್ಬೇಕಂತೇಳಿ?
ಒಂದೊಂದು ತಗೊಳ್ತ್ರಿ, ಅಲ್ಲಿ ಮುಂದೆ ಕಾಣ್ತದ ನೋಡ್ರಿ.
ಒಂದೊಂದು ತಗೊಂತಾರೆ. ಇನ್ನೂ ಮನುಷ್ಯರು ಎರಡು ಎರಡು ಹೋಗುತ್ತಾವ. ಎರಡು ಎರಡು ತಗೊಂತಾರೆ
ಹೌದಲ್ಲ?
ಹಾಂ, ಅದ್ಮ್ಯಾಗ
ಹಾಂ,
ನೋಡಿ.
ಸೇರ್ತಿಂತ ಜಾದ ಜಾದ.
ಎಷ್ಟು ಶಾಣೆ.
ಅವಕ್ಕೆ ಹೋಲ್ ಹೋಲ್ ಅದಾವ, ಒಂದೊಂದು ಹೋಲ್ ಅದಾವ.
ಅಲ್ಲಿ ಮುಂದೆ ಕಾಣ್ತವ್ರಿ.
ಹ್ಞೂ ಹ್ಞೂ ಹ್ಞೂ. ಒಂದೊಂದು ಕಾಳು ಹಾಕ್ಕೊಂತ ಹೋಗೋದೇನ್ರಿ?
ಹಾಂ, ಒಂದೊಂದು
ಏಕೆ
ಓ ಹೋ ಹೋ, ಎಷ್ಟು
6 ಸೇರು ಹೋಗದಂಗೆ
ಇಲ್ಲಿ ಇಲ್ಲಿ ಕಾಣ್ತದ ನೋಡ್ರಿ.
ನೋಡು ಮಿಷಿನ್. ಹೋರಿ ಸರ.
ಇಲ್ಲಿ ಮುಂದೆ ಕಾಣ್ತೀನಿ.
ಇದ್ರಾಗ ಒಂದೊಂದು ಕಾಳದ ನೋಡ್ರಿ.
ಹೋಲ್ ಅದಾವಲ್ರಿ,
ಹಾಂ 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 ಹಾಂ
ಏ ನೀವ ನೋಡ್ಬೇಕ್ರಿ, ಅದ್ರ ಕ್ಯಾಮ್ರಾದಾಗ ಯಾವಾಗ ಕಾಣ್ಬೇಕ್ರಿ. ಒಂದ್ ಇಟ ಸರಿ
ಪ್ಲಾಸ್ಟಿಕ್ ಹೋಲ್ ಅದಾವಲ್ರಿ.
ಹಾಂ ಹಾಂ, ಆಯ್ತು ಹೇಳ್ರಿ, ಗೊತ್ತೈತಳಿ, ಇಲ್ಲಿ ಕಾಣುತ್ತೆ
ಹಿಂದಕ್ಕೆ, ಒಂದ್ ಇಟ ಹಿಂದಕ್ಕೆ ಸರಿ.
ಬರ್ರಿ
ಸರ್ಕೋ
ಬಿಡ್ರಿ.
वो है
ಹಾಂ ಹಾಂ, ಓ ಹೋ ಹೋ
वहाँ बैठे देखो उसमें दाने
ಆ ಕಡೆ 3, ಈಚೆ ಕಡೆ 3, ಈಚೆ ಕಡೆ 2, ಆಚೆ ಕಡೆ 3.
ಹೋ.
ಈಚೆ ಕಡೆ ಎರಡು
ಹಾಂ,
ಅಂದ್ರೆ 6 ತಾಸು ಓಡಿಸಿದ್ರೆ ಚಿಕ್ಕ 3 ಚಿಕ್ಕ 3.
उधर टायर तरफ जान को,
ಒಂದೊಂದು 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 ಒಂದೊಂದು.
ಅದ ಅದ ರೀ.
ಇತ್ತ ಬರ್ರಿ ಆ ಕಡೆ.
टायर तरफ जान को।
ಹ್ಞೂ, ಈಗ ನಾನು ಇದು ಬಿತ್ತಿದ ಮೇಲೆ ಎಷ್ಟು ದಿವ್ಸ ಬರ್ಬೇಕ್ರಿ ನಾವು ಹೊಳ್ಳಿ ಹೊಳ್ಳಿ ಹೊಲಕ್ಕೆ ರೀ?
ಹೊಳ್ಳಿ ಒಂದು
ಎಷ್ಟು ದಿವ್ಸ ಕುಡ್ತೈತ್ರಿ ಇದು?
4-5 ದಿವ್ಸದಾಗ ಹುಡ್ತೈತಿ.
ಹುಡ್ತೈತೇನ್ರಿ? ಮತ್ತೆ ಮಳೆ ಆಗ್ಬೇಕನ?
ಮಳೆ ಆಗ್ಲಿಕ್ಕಂದ್ರೂ ಹುಡ್ತತಿ, ಹೆಂಗಾದ್ರೂ ಹುಡ್ತತ್ರಿ ನಮ್ಗೆ.
ಹುಡ್ತೈತಿ 4-5.
ಫುಲ್ ಚೀಲ
ಅಲ್ಲ, ಈಗ ಒಟ್ಟು ಹೊಳ್ಳಿ ಏನು ಮಾಡ್ಬೇಕು ಇದಕ್ಕೆ ನಾವೀಗ? ಏನರ ಮತ್ತೆ ನೀ ಗೊಬ್ಬರ ಗಿಬ್ರ?
ಏನೂ ಉಪಯೋಗ ಇಲ್ಲ ರೀ. ಹೊಳ್ಳಿ ಎಡಿನ ನೋಡಿರಿ, ಒಂದು 15 ದಿವ್ಸ ರೀ ಬಿಟ್ಟು ಬರ್ರಿ.
15 ದಿವಸ ಎಡಿ ಹೊಡಿಯೋದು.
ಹ್ಞೂ ರೀ, ಹ್ಞೂ ರೀ, ನಾಲ್ಕು ನಾಲ್ಕು ಎಲೆ ಆಗಿರ್ತೈತೆ ರೀ. ಆಗ ತಳ್ಳಗೆ ಒಮ್ಮೆ ಎಡೆ ಹೊಡೆದು ಬಿಟ್ರೆ.
ಹ್ಞೂ, ಎಡಿ ಹೊಡಿಯೋದು ಅವ್ರಿಗೆ ಪಗಾರ ಕೊಡ್ಬೇಕೇನ್ರಿ?
ಹ್ಞೂ ರೀ.
ಯಾರು ಹೊಡಿತಾರೆ ಎಡಿ?
ಇವು ಸಾಹೇಬ್ ಬರ್ತಾನೆ ರೀ, ಬರ್ತಾನೆ ರೀ. 3 ಮಂದಿ ಬೇಕು ರೀ ಅದಕ್ಕೆ.
ಹ್ಞೂ
ಅವ ಎತ್ನೆ ಒಬ್ಬ ಬರ್ತಾನೆ, ನಾವೊಬ್ಬ ಹಾಕ್ತೀವಿ. ನಮ್ದು ಹೊಡಿತೀವಿ, ನಿಮ್ಮದು ಕೂಡ ಹೊರ ಕ್ಯಾಸು ಇಬ್ಬರು ಅರ್ಧ ಅರ್ಧ ಇಬ್ಬರು ಕೊಡಕ್ಕೆ ಬರ್ತಾರೆ.
ಹ್ಞೂ.
ಈಗ ಮುಗ್ದ ಬಿಡ್ತೇನ್ರಿ ಬಿತ್ತುದು?
ಹ್ಞೂ ರೀ, ಇನ್ನೊಮ್ಮೆ ಮಳೆ ಬಂದ್ರೆ ಅಂದ್ರೆ.
ಮುಗೀತಲ್ಲ ಅಂದಿದ್ರು ನೋಡೋರು, ಮುಗಿತೈತೆ ಹೇಳ್ರಿ ಅಂತೇಳಿ. ನಾನು ಎದೆ ಹೊಡ್ಕೊಂಡ್ಬಿಟ್ಟಿದ್ ನೀವು. ನಾನು ಕೈಲಿ ಬಿತ್ತುದು ಮಾಡೀನಿ ರೀ. ನಾವು ಸಣ್ಣರಿದ್ದಾಗೆಲ್ಲ ಕೈಲಿ ಬಿತ್ತಿದ್.
ಈಗ ಯಾವ ಕೈಲಿ ಇಲ್ರಿ.
ಇಲ್ಲಲ್ಲ.
ಗೊಂಜಾಳ ಬಂತು, ಎಲ್ಲ ಬಂತು. ಗೊಬ್ಬರ ಅದ್ರಾಗ ಗೊಬ್ಬರ ಹಾಕೋದೈತ್ರಿ ಒಂದು ಡಬ್ಬಿ.
ಹ್ಞೂ
ಅದ್ರಾಗ 2 ಚೀಲ ಗೊಬ್ಬರ ಹಾಕೋದು, 2 ಪ್ಯಾಕೆಟ್ ಗೊಂಜಾಳ ಹಾಕಿ ಕುಂತು ಬಿಡೋದು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಏನು ಲವತಿಲ್ಲ. ಹೊಳ್ಳಿ ತೆನಿ ಮುರಿದಷ್ಟಕ್ಕೆ ಈಗೆಲ್ಲ ಕಟಾವು ಬಂದು ಬಿಡ್ತಾವ್ರಿ. ಮಿಷನ್ ಬಂದು ಒತ್ತಟ್ಟೆ ಗೊಂಜಾಳ ಮುರ್ಕೊಂಡು ಮಾರ್ತಾರೆ.
ಹ್ಞೂ ಮಿಷಿನ.
ಮಾರಿ ಹೋಗ್ಬಿಡ್ತಾರೆ. ಒಂದು ತಾಸಿನಾಗ ಎಲ್ಲ ರೀ, ತಾಸಿನ ಆಯ್ತು, ತಾಸಿನಾಗ ಎಲ್ಲ.
ಹ್ಞೂ ಈಗ ಇದು ಹೆಸರು ಬಿಟ್ಟು ಬಿಡೋದು ಅದಕ್ಕೂ ಮಿಷಿನ?
ಹಾಂ, ಅದಕ್ಕೂ ಕಟಾವು ಬರುತ್ತೆ ರೀ.
ಮಿಷಿನ್ ಐತೇನ ಅದಕ್ಕೆ?
ಹ್ಞೂ ರೀ, ಇಲ್ಲೇ ಕೊಣೂರಾಗ ಇರ್ತಾವೆ.
ಎಲ್ಲಿ ಸಿಗ್ತೈತ್ರಿ ಅದು? ಓಹೋ.
ಅಷ್ಟು ಜಗ್ ಬಂದಿರ್ತಾರೆ ಕೊಣೂರು ಬರೋಳ 4 ಜನಕ್ಕೆ.
ಹ್ಞೂ ಮಿಷಿನ
ಇಲ್ಲೇ ಬಂದು ಬಂದು ಬಸವನ ಗುಡಿ ಮುಂದೆ ತರ್ಬಿಡ್ತಾರೆ.
ಹೌದನ್ರಿ?
ಒಂದು ಎಣ್ಣೆ ತೊಗೊಂಬಂದ್ರೆ ಬಡ ಬಡ ಇಂಥಲ್ಲಿ ಸುರಿರಪ್ಪ ಅಂಥೇಳಿ ಇಲ್ಲೇ ತೊಗೊಂತ, ಇಲ್ಲೇ ಬಂದು ತೊಗೊಂಡ್ ಹೋಗ್ತಾರೆ ಇವರು.
ಹ್ಞೂ ಅದನ್ನ ಮಾರೋದ್ರಿ
ಇಲ್ಲೇ ಕಲಪುರದಾಗ ಶೆಟ್ರ್ ಅದಾರಲ್ರಿ,
ಯಾರೀ? ಶೆಟ್ರು ಇಲ್ಲೇ ಇಟ್ಕೊಂಡು ಕುಂದ್ರದನ್ರಿ ನಾವು?
ಇಲ್ಲೇ ಅವ್ರ ಗಾಡಿ ತೊಗೊಂಬಂದು ಅವ್ರು ಹಾಕೊಂಡು ಹೋಗ್ತಾರೆ. ಇಲ್ಲಿ ಕಾಟ ಮಾಡಿಸಿದ್ವಿ ಅಂದ್ರೆ
ಹ್ಞೂ ಇಲ್ಲೇ ಬರ್ತಾರನ್ರಿ ಹೊಲಕ್ಕೆ?
ಇಲ್ಲೇ ಬರ್ತಾರೆ.
ಓಹೋ.
ಇವ್ರು ಸರಿ ಹಾಕವ್ರೆ, ದೂರ ಲೊಲ ಆದ್ರೆ ನೀವೇ ಟ್ಯಾಕ್ಟ್ರಿಗೆ ಹಾಕೊಂಬ.
ಯಾರು ಶೆಟ್ರು ಯಾರು?
ಇವ್ರು ಡಬ್ಬಿ ಶೆಟ್ರ್ ಅಂತೇಳಿ ಇಲ್ಲಿ ಸಾಲಿಗುಡಿ ಹತ್ರ ಮನೆ ಐತಲ್ರಿ.
ಹೌದೇನ್ರಿ?
ಹ್ಞೂ, ಅವರು ಮೆಣಸಿಗಾರ ಒಬ್ರು ಅಂತ ಹೇಳಿ ಶೆಟ್ರ್.
ಹ್ಞೂ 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 ಅವ್ರ ನಂಬರ್ ಐತೆ ನಿಮ್ಮ ಕಡೆ?
ಹ್ಞೂ ರೀ, ಇಲ್ಲಿ ನಾ ಅಲ್ಲಿ ಇವ್ರ ಕಡೆ ಐತಲ್ರಿ, ಕಬ್ಬನ್ ಕಡೆ ಐತೆ.
ಹ್ಞೂ ಹ್ಞೂ ಸ್ವಲ್ಪ ಅವ್ರ ಶೆಟ್ರ್ ನಂಬರ್ ಕೊಡ್ರಿ ಅಂತ ನೀವು ಆಮೇಲೆ.
ಹಾಂ ಹ್ಞೂ,
ಅದ ಅಂದ್ರೆ ಅವರು ಒಂದು ತಾಸಿನಾಗ ಮುಗಿತೈತೆ ಹೇಳ್ರಿ. ಹಂಗೆ ಹೆಂಗೆ ಮುಗಿತೈತೆ ಅಂತ ನಾ ಅಂತೀನಿ. ಹ್ಞೂ ಹಂಗೆ ಹೆಂಗೆ ಮುಗಿತೈತೆ ಅಂತ ನಾ ಅಂತೀನಿ ರೀ. ಅದು ನಿಮ್ಗೆ ನಮ್ಮ ತಂದೆಯವ್ರು ಇದ್ದಾಗ ನಾವು ಶಾಣ್ಯರಾಗಿದ್ವಿ ಅಂದ್ರೆ ನಮ್ಗೆ ಲುಕ್ಷಾನ್ ಹಾಕಿದ್ದಿಲ್ಲ ರೀ.
ಹೌದು ಹೌದು.
ನಾವು ಅಷ್ಟು ಹಿರಿಯತನ ಮಾಡ್ತಿದ್ದಿಲ್ಲ ರೀ ಅನ್ನಾರ.
ಹಾಂ ಹಾಂ,
ಯಾಕಂದ್ರೆ ನಮ್ಮ ತಂದೆ ತಾಯಿಯನ್ನು ಮೀರಿ ನಾವು ಯಾವ ಕೆಲಸನೂ ಮಾಡಿಲ್ಲ ರೀ ಇನ್ನೂವರೆಗೂ ರೀ. ಅದು ಮೈ ಮೇಲೆ ಬಂತು ನೋಡಿ ಅತ್ ನಮ್ಗೆ.
ಇಲ್ಲ ರೀ, ಮತ್ತೆ ಗೊತ್ತಾಗತನ.
ಹ್ಞೂ ರೀ. ಹಾಂ, ಎಲ್ಲ ದೈ ಅಂತ ನಿಂದ್ರದ್ ಬೇಷಾ.
ಹೌದು.